ಈ ಬೇಸಿಗೆ ಶಿಬಿರ ತುಂಬಾನೇ ವಿಭಿನ್ನವಾಗಿದೆ. ಹೀಗಾಗಿ ಸಾವಿರಾರು ವಿದ್ಯಾರ್ಥಿಗಳು ಪಾಲ್ಗೊಂಡು ಪಠ್ಯೇತರ ಚಟುವಟಿಕೆಗಳಲ್ಲಿ ತಮ್ಮನ್ನ ಆಸಕ್ತಿಯಿಂದ ತೊಡಗಿಸಿಕೊಳ್ಳುತ್ತಿದ್ದಾರೆ.
ಕರ್ನಾಟಕ ನಾಟ್ಯಕಲಾ ಕಲ್ಚರಲ್ ಅಕಾಡೆಮಿ ಹಾಗೂ ವಿಶ್ವಚೇತನ ಕಲ್ಚರಲ್ ಟ್ರಸ್ಟ್ ಇದರ ಆಶ್ರಯದಲ್ಲಿ ಭಟ್ಕಳ ತಾಲೂಕಿನ ವಿವಿಧ ಭಾಗದಲ್ಲಿ ಏಪ್ರಿಲ್ ಹದಿಮೂರರಿಂದ ಮೇ ಒಂಬತ್ತರವರೆಗೆ ಶಾಲಾ ಮಕ್ಕಳಿಗಾಗಿ ಉಚಿತ ಬೇಸಿಗೆ ತರಬೇತಿ ಶಿಬಿರವನ್ನ ಹಮ್ಮಿಕೊಂಡಿದೆ. ಈ ಶಿಬಿರದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಪಾಲ್ಗೊಂಡು ಪಠ್ಯೇತರ ಚಟುವಟಿಕೆಗಳಲ್ಲಿ ತಮ್ಮನ್ನ ತಾವು ಆಸಕ್ತಿಯಿಂದ ತೊಡಗಿಸಿಕೊಳ್ಳುತ್ತಿದ್ದಾರೆ.
ನಮಸ್ಕಾರ, ನಾನು ಮುರಳಿ ಮೋಹನ್ ಅಂತೇಳಿ. ವಿಷಯ ಏನಪ್ಪಾ ಅಂತಂದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಈಗಾಗಲೇ ಒಂದ್ ತಿಂಗಳಿಂದ ನಾವು ಒಂದು ಆ, ಉಚಿತ ಬೇಸಿಗೆ ಶಿಬಿರ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿ ಆಲ್ರೆಡಿ ಒಂದು ಇಪ್ಪತ್ತು ದಿನದ ಮೇಲಾಗಿದೆ. ಇದೇ ಬರೋ ತಿಂಗಳು ಹನ್ನೊಂದನೇ ತಾರೀಕು ನಾವು ಇದರದ ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೀವಿ. ನಮ್ಮ ಉದ್ದೇಶ ಆಗಿತ್ತು ಭಟ್ಕಳದಲ್ಲಿ ನಾವು ಈ ತರದೊಂದು ಉಚಿತ ಬೇಸಿಗೆ ಶಿಬಿರ ಮಾಡಬೇಕು ಅಂತ ಹೇಳಿ. ಯಾಕಂದ್ರೆ ರಜಾವಧಿಯಲ್ಲಿ ಮಕ್ಕಳು ಮನೆಯಲ್ಲಿ ಕಾಲಹರಣ ಮಾಡೋದ್ಕಿಂತ ಈ ತರದೊಂದು ಶಿಬಿರಕ್ಕೆ ಬಂದು ಅವರೆಲ್ಲ ಚೆನ್ನಾಗಿ ಒಂದು ವಿದ್ಯೆಗಳನ್ನ ಕಲೀಲಿ. ಅವ್ರಿಗೆ ಹೊರಗಡೆ ಹೋಗ್ಲಿಕ್ಕೆ ಆಗಲ್ಲ, ಕಲೀಲಿಕ್ಕೆ ಆಗಲ್ಲ, ತುಂಬಾ ದೂರ ದೂರ ಹೋಗ್ಬೇಕು. ಅವರ ಒಂದು ಮನೆ ಬಾಗಿಲಿಗೆ ನಾವು ಈ ತರ ವಿದ್ಯೆಗಳನ್ನ ತಗೊಂಬಂದು ಅವ್ರಿಗೆ ಕಲಿಸ್ಬೇಕು. ಡಾನ್ಸ್ ಆಗಿರ್ಬೋದು, ಯಕ್ಷಗಾನ ಆಗಿರ್ಬೋದು, ಮಲ್ಲಗಂಬ ಆಗಿರ್ಬೋದು, ಡೊಳ್ಳು ಕುಣಿತ ಆಗಿರ್ಬೋದು, ಯೋಗ ಆಗಿರ್ಬೋದು, ಕರಾಟೆ ಆಗಿರ್ಬೋದು, ಈ ತರ ಎಲ್ಲ ಹತ್ತು ಹಲವಾರು ವಿಶೇಷತೆಗಳನ್ನ ನಾವು ಒಂದೇ ಜಾಗದಲ್ಲಿ ಕರ್ಕೊಂಬಂದು ನಮ್ಮ ಭಟ್ಕಳದ ಎಲ್ಲಾ ಮಕ್ಕಳಿಗೂ ಈಗ ಆಲ್ರೆಡಿ ಇಪ್ಪತ್ತು ದಿನಗಳ ಸತತ ಆ, ಒಂದು ತರಬೇತಿಯನ್ನ ನಾವು ನಿರಂತರವಾಗಿ ನೀಡ್ತಾ ಬಂದಿದ್ದೀವಿ. ಇನ್ನು ಹೆಚ್ಚಿನ ಜನಸಂಖ್ಯೆ ಬರಬೇಕಾಗಿತ್ತು. ನೀವು ನಂಬಲ್ಲ, ಸಾವಿರದ ನಾನೂರ ಅರವತ್ತೇಳು ಜನ ಅಡ್ಮಿಷನ್ ಆಗಿದ್ದಾರೆ ನಮ್ಮ ಬೆಳಕೆ, ಭಟ್ಕಳ ಹಾಗೂ ನಮ್ಮ ಶಿರಾಲಿ ಭಾಗದಲ್ಲಿ. ನಿರಂತರವಾಗಿ ನಮ್ಮ ಇಪ್ಪತ್ತು ಜನಗಳ ತಂಡ ಏನಿದೆ, ನಿರಂತರವಾಗಿ ಒಂದು ತರಬೇತಿ ನೀಡ್ಕೊಂಡು ಬಂದಿದ್ದೀವಿ ನಾವು.
ಸಾಮಾನ್ಯವಾಗಿ ಬೇಸಿಗೆ ಶಿಬಿರವನ್ನ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬ ರೀತಿಯಲ್ಲಿ ಮಾಡಿ ಮುಗಿಸುವುದುಂಟು. ಆದರೆ ಇಲ್ಲಿ ನಡೆಯುತ್ತಿರುವ ಶಿಬಿರದಲ್ಲಿ ಹಾಗಲ್ಲ. ಮಕ್ಕಳನ್ನ ವಿವಿಧ ಗುಂಪುಗಳನ್ನಾಗಿ ಮಾಡಿ ನೃತ್ಯ, ಯೋಗ, ಧ್ಯಾನ, ಭಗವದ್ಗೀತೆ ಶ್ಲೋಕ, ಕರಾಟೆ, ಯಕ್ಷಗಾನ, ಮಲ್ಲಗಂಬ, ಜನಪದ ಶೈಲಿಯ ಕುಣಿತ, ಸಾಹಸ, ಚಿತ್ರಕಲೆ, ಕರಕುಶಲತೆ ಸೇರಿದಂತೆ ನೆಲದ ಅಸ್ಮಿತೆಯನ್ನ ಬಿಂಬಿಸುವ ಕಲಾ ಪ್ರಕಾರಗಳನ್ನ ಮಕ್ಕಳಿಗೆ ಕಲಿಸಲಾಗುತ್ತಿದ್ದು, ಪಾಲಕರಂತೂ ಈ ಉಚಿತ ತರಬೇತಿ ಶಿಬಿರದಿಂದಾಗಿ ಫುಲ್ ಖುಷ್ ಆಗಿದ್ದಾರೆ.
ಕರ್ನಾಟಕ ನಾಟ್ಯಕಲಾ ಕಲ್ಚರಲ್ ಅಕಾಡೆಮಿ ವತಿಯಿಂದ ಉಚಿತ ಬೇಸಿಗೆ ಶಿಬಿರ ಭಟ್ಕಳದ ಭಾಗದ the new English school ಹಾಲ್ನಲ್ಲಿ ನಡೀತಾ ಇದೆ. ಆ, ಇದರ ಸಂಸ್ಥೆಯ ಪ್ರಮುಖರಾದ ಶ್ರೀ ಮೋಹನ್ ನಾಯ್ಕ್ ಸರ್ ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ನಮ್ ಈ ತರ ಉಚಿತ ಬೇಸಿಗೆ ಶಿಬಿರ ನಡೀತಾ ಇದೆ, ಇದರಲ್ಲಿ ನೀವು ಕರಾಟೆ ಮತ್ತು ಯೋಗ ತರಬೇತಿ ನೀಡ್ತೀರಾ ಅಂತ ಕೇಳಿದಾಗ ನಾನು ತುಂಬಾ ಖುಷಿಯಿಂದ ಒಪ್ಕೊಂಡು ಅದರಲ್ಲೂ ಉಚಿತವಾಗಿ ನಾನು ತರಬೇತಿಯನ್ನು ನೀಡ್ತಿದ್ದೇನೆ. ಇದರಲ್ಲಿ ಸಾವಿರಕ್ಕಿಂತ ಹೆಚ್ಚು ಮಕ್ಕಳು ಡಾನ್ಸ್ ಆಗಿರ್ಲಿ, ಚಿತ್ರಕಲೆ, ಹಾಗೆ ಯಕ್ಷಗಾನ, ಹಾಗೆ ಮಲ್ಲಗಂಬ, ಡೊಳ್ಳು ಕುಣಿತ, ಅದ್ರ ಜೊತೆಗೆ ಕರಾಟೆ, ಯೋಗ, ಹಾಗೆ ಇನ್ನಿತರ ಕೆಲವು ಫಾರ್ಮ್ಸ್ ಡಾನ್ಸ್ಗಳು ಸಹ ನಡೀತಾ ಇದೆ ಇಲ್ಲಿ.
ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಎಂಬ ದೃಷ್ಟಿಯಿಂದ ಬೆಳ್ಕೆ, ಶಿರಾಲಿ, ಭಟ್ಕಳ ಸೇರಿದಂತೆ ಒಟ್ಟು ಮೂರು ವಿಭಾಗ ಮಾಡಲಾಗಿದೆ. ಸ್ಥಳೀಯ ಹಾಗೂ ದೂರದ ಊರುಗಳಿಂದ ನುರಿತ ತರಬೇತುದಾರರನ್ನ ಕರೆತಂದು ಮಾದರಿಯಾಗಿ ಬೇಸಿಗೆ ಶಿಬಿರವನ್ನ ಸಂಘಟಿಸಿದ್ದು ವಿಶೇಷವಾಗಿದೆ.
ನಾವು ಕರ್ನಾಟಕ ನಾಟ್ಯಕಲಾ ಕಲ್ಚರಲ್ ಅಕಾಡೆಮಿ ಇದರ ವತಿಯಿಂದ ಒಂದು ವಿಶೇಷ ಬೇಸಿಗೆ ಶಿಬಿರವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಪ್ರಮುಖರಾಗಿ ಮುರಳಿ ಮೋಹನ್ ನಾಯ್ಕ್ ಇವರು ನಮ್ಮನ್ನು ಕೇಳಿಕೊಂಡಾಗ ನಾವು ಹಾಗೂ ನಮ್ಮ ಇತರ ತರಬೇತುದಾರರು ಇದಕ್ಕೆ ಒಪ್ಪಿಕೊಂಡು ವಿಶೇಷ ಬೇಸಿಗೆ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಇದರ ಪ್ರಮುಖ ಕಾರಣವೆಂದರೆ ರಜೆಯ ದಿನಗಳು ಮಕ್ಕಳ ಮಜಾ ದಿನಗಳಾಗಿವೆ. ಅವರನ್ನು ನಾವು ಇಲ್ಲಿ ಕರೆಸಿಕೊಂಡು ಅವರು ಮೊಬೈಲಿಂದ ದೂರವಿರಲು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ ನಂತರ ನಮಗೆ ಖುಷಿಯ ವಿಷಯ ಅಂತ ಹೇಳಿದ್ರೆ, ಭಟ್ಕಳದಲ್ಲಿ ನಮಗೆ ಸರಿಸುಮಾರು ಒಂದೂವರೆ ಸಾವಿರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ನಮ್ಮೊಂದಿಗೆ ಕೂಡಿಕೊಂಡಿದ್ದಾರೆ. ಹಾಗೂ ಅವರ ಪಾಲಕರು ಕೂಡ ಇದಕ್ಕೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ನಾವು ಮೂರು ಕಡೆಗಳಲ್ಲಿ ಪ್ರಾರಂಭ ಮಾಡಿದ್ದೇವೆ. ಬೆಳಕೆಯಲ್ಲಿ ಬೆಳಕೆ ಹೈಸ್ಕೂಲಲ್ಲಿ ಪ್ರಾಂಶುಪಾಲರನ್ನು ಕೇಳಿಕೊಂಡಾಗ ಅವರು ಖುಷಿಯಿಂದ ನಮಗೆ ಆ, ಶಾಲೆಯನ್ನು ನಮಗೆ ಕೊಟ್ಟಿದ್ದಾರೆ. ಹಾಗೂ ಶಿರಾಲಿಯಲ್ಲಿ ಕೂಡ ನಾವು ಮಾಡ್ತಾ ಇದ್ದೇವೆ. ಅಲ್ಲಿ ಜನತಾ ವಿದ್ಯಾಲಯ ಸ್ಕೂಲಲ್ಲಿ ಪ್ರಾಂಶುಪಾಲರು ಹಾಗೂ ಪ್ರಮುಖರನ್ನು ಕೇಳಿಕೊಂಡಾಗ ಅವರು ಕೂಡ ನಮಗೆ ಆ, ವಸತಿಯನ್ನ ಮಾಡಿಕೊಟ್ಟಿದ್ದಾರೆ. ಹಾಗೂ ಭಟ್ಕಳದಲ್ಲಿ ಎಜುಕೇಷನ್ ಟ್ರಸ್ಟ್ ವಿದ್ಯಾಭಾರತಿ ಆಂಗ್ಲ ಮಾಧ್ಯಮ ಸ್ಕೂಲ್ ಹಾಗೂ the new English ಸ್ಕೂಲನ್ನು ಕೇಳಿಕೊಂಡಾಗ ಕೂಡ ಅವರು ಕೂಡ ನಮಗೆ ತರಬೇತಿ ನೀಡಲು ಆ, ಸ್ಕೂಲನ್ನು ಉಚಿತವಾಗಿ ನೀಡಿದ್ದಾರೆ.
ನನ್ನ ಹೆಸರು ವಿಜೇತ ಅಂತ. ನಾನು ಹೊನ್ನೆಗೆದಿಂದ ಬಂದಿದ್ದೇನೆ. ನನಗೆ ಇಲ್ಲಿ ಇಲ್ಲಿ ಬಂದಿದ್ದಕ್ಕೆ ತುಂಬಾ ಖುಷಿಯಾಗಿದೆ. ಮನೆಯಲ್ಲಿದ್ದು ತುಂಬಾ ಬೋರ್ ಆಗ್ತಿತ್ತು. ಅದಕ್ಕೆ ನಾನು ಇಲ್ಲಿ ಉಚಿತ ಅನ್ಕೊಂಡು ಇಲ್ಲಿ ಬಂದಿದ್ದೆ. ಇಲ್ಲಿ ಡ್ಯಾನ್ಸ್ ಮತ್ತೆ ಮಲ್ಲಕಂಬ, ಕರಾಟೆ, ಡೋಲು ಕುಣಿತ ಎಲ್ಲ ಕಲಿಸ್ತಾರೆ. ಚಂದ ಚಂದವಾಗಿ ಕಲಿ ಕಲಿಬೇಕಂತ ಆಸೆ ಉಂಟು. ಅದಕ್ಕೆ ನಾನು ಬಂದಿದ್ದೇನೆ.
ನನ್ನ ಹೆಸರು ಸಾನ್ವಿ, ನಾನು ಬೆಳಕೆಯಿಂದ ಬಂದೆ. ಇಲ್ಲಿ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿ ಕರಾಟೆ, ಯೋಗ, ಮಲ್ಲಗಂಬ, ಡ್ಯಾನ್ಸ್ ಎಲ್ಲಾನು ಹೇಳ್ಕೊಡ್ತಾರೆ. ಮತ್ತೆ ಮೇನ್ ಆಗಿ ಮುರಳಿ ಮೋಹನ್ ಸರ್ಗೆ ನಾನು thanks ಹೇಳ್ತೀನಿ. ಅವರು ಇಷ್ಟೆಲ್ಲ ಪ್ರೋಗ್ರಾಮ್ ಮಾಡ್ತಿದ್ದಕ್ಕೆ ನಮ್ಗೆಲ್ಲ ತುಂಬಾ ಖುಷಿ ಆಗ್ತಾ ಇದೆ. ನಾವೆಲ್ಲ ತುಂಬಾ ಚೆನ್ನಾಗಿ ಡ್ಯಾನ್ಸ್ನೆಲ್ಲ ಮಾಡ್ತಿದೀವಿ. ಕರಾಟೆ, ಯೋಗ ಎಲ್ಲಾನು ಹೇಳ್ಕೊಡ್ತಾರೆ ಇಲ್ಲಿ.
ಒಟ್ಟಿನಲ್ಲಿ ಬೇಸಿಗೆ ಶಿಬಿರವೆಂಬುದು ಶ್ರೀಮಂತ ಮಕ್ಕಳಿಗೆ ಮಾತ್ರ ಸೀಮಿತ ಎಂಬ ಕಾಲಘಟ್ಟದಲ್ಲಿ ಉಚಿತವಾಗಿ ಆಧುನಿಕ ಕಲಾ ಪ್ರಕಾರಗಳ ಜೊತೆ ನೆಲದ ಅಸ್ಮಿತೆ ಪರಿಸರಿಸುವ ಕಲೆಗಳನ್ನ ಹೇಳಿಕೊಟ್ಟು ಕಲೆಯನ್ನ ಉಳಿಸಿ ಬೆಳೆಸಿಕೊಂಡು ಹೋಗುವ ನಿಟ್ಟಿನಲ್ಲಿ ಸಂಘಟಕರು ಮಾಡುತ್ತಿರುವ ಪ್ರಯತ್ನ ನಿಜಕ್ಕೂ ಅಭಿನಂದನಾರ್ಹವಾಗಿದೆ. Vismaya news, Ishwar Naik, Bhatkal.